ಶ್ರೀನಿವಾಸಪುರ ತಾಲೂಕಿನ ಕತ್ತಿ ಬೀಸನಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಅಪ್ರಾಪ್ತ ಬಾಲಕಿಯ ಮದುವೆ ಪ್ರಕರಣವು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ ಮೀಸಗಾನಹಳ್ಳಿ ಗ್ರಾಮದ ವೆಂಕಟರಮಣ ಎಂಬಾತ ಇನ್ನೂ ಹದಿನೇಳು ವರ್ಷದ ಬಾಲಕಿಯನ್ನ ಮದುವೆಯಾಗಿದ್ದಾನೆ ಎಂಬುದು ಪೋಷಕರು ನೀಡಿದ ಅಧಿಕೃತ ದೂರು ಕತ್ತಿ ಬೀಸನಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಅಪ್ರಾಪ್ತ ಬಾಲಕಿಯ ಮದುವೆ ಪ್ರಕರಣ ಇದೀಗ ರಾಜ್ಯವನ್ನೇ ಕದಡುತ್ತಿದೆ ಬಾಲಕಿಯ ವಯಸ್ಸಿನ ಎಲ್ಲ ಸರ್ಕಾರಿ ದಾಖಲೆಗಳು ಪೋಷಕರಿಂದ ಪೊಲೀಸರಿಗೆ ಸಲ್ಲಿಕೆಯಾಗಿದ್ದರೂ ಪೊಲೀಸರು ಇಂದಿಗೂ ಮೌನದಲ್ಲಿ ಬಂಧನ ಕ್ರಮವಿಲ್ಲ ಪೋಕ್ಸೋ ಪ್ರಕರಣವಿಲ್ಲ ಕಾನೂನನ್ನು ನೋಡಬೇಕಾದವರು ಕಾನೂನನ್ನೇ ನಿಲ್ಲಿಸುತ್ತಿರುವಂತೆ ಇದೆ ಮಧ್ಯೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಮೌನವು ಈ ಪ್ರಕರಣಕ್ಕೆ ಮತ್ತೊಂದು ಕತ್ತಲೆಯ ಅಧ್ಯಾಯ ಸೇರಿಸಿದೆ ಅಪ್ರಾಪ್ತ ಬಾಲಕಿಯ ಹಕ್ಕುಗಳ ರಕ್ಷಣೆಗೆ ನಿಂತಿರಬೇಕಾದ ಇಲಾಖೆ ಇಂದು ಕೈ ಮುಗಿದು ನಿಂತಿರುವುದು ಪೋಷಕರ ನೋವಿಗೆ ಮತ್ತೊಂದು ಬೆಂಕಿಯ ಕಣ್ಣೀರಲ್ಲಿ ಮುಳುಗಿದಂತಹ ಪೋಷಕರು ಮಾಧ್ಯಮದ ಮುಖಾಂತರ ನ್ಯಾಯಕ್ಕಾಗಿ ಮನವಿ ಮಾಡುತ್ತಿದ್ದಾರೆ ಅವರ ಒಂದು ಮಾತ್ರ ಬೇಡಿಕೆ ನಮ್ಮ ಮಕ್ಕಳಿಗಾಗಿ ನ್ಯಾಯ ಕೊಡಿ ಅಪ್ರಾಪ್ತ ಬಾಲಕಿಯನ್ನ ಮದುವೆ ಮಾಡಿದವನನ್ನ ತಕ್ಷಣ ಬಂಧಿಸಿ ದಾಖಲೆ ಕಠಿಣ ಕ್ರಮ ಕೈಗೊಳ್ಳಿ ಆದರೂ ಆರೋಪಿಯಂತೂ ಧೈರ್ಯವಾಗಿ ಪೊಲೀಸರ ರಕ್ಷಣೆಯಲ್ಲಿ ಇದೆ ಎಂಬಂತೆ ಎಲ್ಲೆಡೆ ಸುತ್ತಾಡುತ್ತಿದ್ದಾನೆ ಈ ಘಟನೆ ಈಗ ಜನರ ಆಕ್ರೋಶವನ್ನ ಬುಗಿಲೆಬ್ಬಿಸಿದೆ ಮಕ್ಕಳ ಭವಿಷ್ಯಕ್ಕೆ ಮೌಲ್ಯವಿಲ್ಲವೆ ಕಾನೂನು ಯಾರಿಗಾಗಿ ಪೊಲೀಸರ ಮೌನಕ್ಕೆ ಕಾರಣವೇನು ಪೋಕ್ಸೋ ಕಾಯ್ದೆ ಯಾಕೆ ನಿದ್ರಿಸುತ್ತಿದೆ ಈ ವಿಡಿಯೋ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರಿಗೆ ತಲುಪುವವರೆಗೂ ಪ್ರತಿಯೊಬ್ಬರೂ ಶೇರ್ ಮಾಡಿ ಅಪ್ರಾಪ್ತ ಬಾಲಕಿಯ ನ್ಯಾಯಕ್ಕಾಗಿ ಧ್ವನಿ ಇತ್ತಿ ಒಂದಾಗಿ ನಿಲ್ಲಿ ಮಗು ಅಪ್ರಾಪ್ತಿ ಎಂದರೆ ಮದುವೆ ಅಪರಾಧ ಅಪರಾಧಕ್ಕೆ ಮೌನ ಅನುಮತಿಯಲ್ಲ ಕಾನೂನು ಬಲವಾಗಿ ನಿಂತಾಗ ಮಾತ್ರ ನ್ಯಾಯ ಸಿಗುತ್ತದೆ ಎಲ್ಲಿ ಹೋದ್ರೂ ನಿಮಗೆ ನಿಮ್ಮ ಹುಡುಗಿಗೆ ಹದಿನೆಂಟು ವರ್ಷ ಆಗಿದೆ ಹೋಗಿ ಹೋಗಿ ಅಂತ ನಮ್ಮ ಕಂಪ್ಲೇಂಟೇ ಇಶ್ಯೂ ಮಾಡ್ತೀರಾ ನಮಗೆ ಎಲ್ಲಿ ಹೋದ್ರೂ ನಮಗೆ ಸಿಗ್ತಾ ಇಲ್ಲ ಅಂತ ನಾವು ಇವಾಗ ಇದು ಮಾಡ್ತಾಯಿದ್ದೀರಿ ಹೋರಾ ಹೋರಾಟ ಮಾಡ್ತಾ ಇದ್ದೀರಿ ನಮ್ಗೆ ಎಲ್ಲಿ ಹೋದ್ರೂ ನ್ಯಾಯವೇ ಇಲ್ಲ ಸಿಟಿ ಫಸ್ಟ್ ಕಂಪ್ಲೇಂಟು ಸಿಟಿ ಆಫೀಸು ಪೊಲೀಸ್ ಸ್ಟೇಷನು ಡಿ ಸಿ ಪಿ ಆಫೀಸು ಇದೆಲ್ಲ ಕೊಟ್ಟಿದ್ರೂ ನಮಗೆ ನ್ಯಾಯ ಸಿಗಲಿಲ್ಲ ಮತ್ತು ಕೋರ್ಟ್ಗೆ ಕೋರ್ಟ್ಗಾಯಿ ಅವರೇ ಕೋರ್ಟ್ಗೆ ಆಗಿದ್ರು ಹದಿನೆಂಟು ವರ್ಷ ಅಂತ ನಮಗೆ ಕೋರ್ಟಲ್ಲಿ ಕೂಡ ಹದಿನೆಂಟು ವರ್ಷ ಅಂತ ನಮ್ಮ ಮಗುಗೆ ಇದು ಮಾಡಿದ್ದಾರೆ ಜಡ್ಜು ಆದರೂ ಇವರು ನ್ಯಾಯಾಲಯ ದೊರಕಿಸ್ತಾ ಇಲ್ಲ ನಮಗೆ ಮತ್ತು ಮಕ್ಕಳ ಮಕ್ಕಳ ಆಯೋಗ ಮಂಜುಳಾ ಮೇಡಮ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ ಅವರು ಮತ್ತು ಚೌಟಪ್ಪ ಅವ್ರಿಗೆ ಇದು ತಗೊಳ್ಳೇಬೇಕು ಅಂತ ಅವರು ಇದು ಮಾಡಿದ್ದಕ್ಕೆ ಮತ್ತೆ ಅವರು ಕಂಪ್ಲೇಂಟನ್ನು ತಗೊಂಡು ಮತ್ತೆ ಇದು ಮಾಡಿದ್ದಾರೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅಲ್ಲಿಂದ ಲೆಟ್ರ್ ಕೊಡಬೇಕಂತೆ ಅವರು ಚೋಡಪ್ಪ ಅವರು ಸಿ ಡಬ್ಲ್ಯೂ ಆಫೀಸಿಂದ ಅವರು ಲೆಟ್ರ್ ಏನು ಕೊಡ್ತಾ ಇಲ್ಲ ನಾನು ಯಾವಾಗ ನಮಗೆ ಇಷ್ಟ ಬಂದ ಮಲೆ ಇಷ್ಟ ಬಂದಾಗ ನಾನು ಕೊಡ್ತೀನಿ ನೀವು ಹೇಳಿದಾಗ ನಾನು ಕೊಡೋಕ್ಕಾಗಲ್ಲ ಇಲ್ಲೇ ಇಲ್ಲ ಹೇಳ್ತಾವ್ರೆ ಇವಾಗ ಏನು ಬೇಕು ನಿಮಗೆ ನ್ಯಾಯ ಇಲ್ಲಿ ಆಫೀಸ್ ಇದರಲ್ಲಿ ಕಸ್ಟಡಿನಲ್ಲಿ ಹಾಕ್ಕೊಂಡಿದ್ದಾರೆ ಆದರೆ ಹುಡುಗ ಆ ಹುಡುಗ ಮಾತ್ರ ಓಡಾಡ್ತಾ ಇದ್ದಾನೆ ಆಚೆ ಕಡೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಸ್ಟೇಷನ್ ಅವರು ಪೊಲೀಸ್ ಅವರು ಪರ್ ಸಿ ಡಿಬ್ಲ್ಯೂ ಆಫೀಸ್ ತೋಟಪ್ ಅವರು ಡಿ ಸಿ ಪಿ ಆಫೀಸ್ ಅವರು ಈ ಥರ ಎಲ್ಲ ಇದು ಮಾಡ್ತಾ ಇದ್ದಾರೆ ಪೊಲೀಸ್ನವರು ಪೊಲೀಸ್ ಸ್ಟೋರು ಹದಿನೆಂಟು ವರ್ಷ ನಮ್ಮ ಹತ್ರ ಬರ್ತ್ ಸರ್ ಟಿಕೆಟು ಬಾಗಲಕ್ಷ್ಮಿ ಬಾಂಡು ರೈ ಕಾರ್ಡು ಪಾರ್ಕ್ ಸರ್ಟಿಫಿಕೇಟ್ ಇವೆಲ್ಲ ಇವೆ ಆದ್ರೂ ನಮ್ಮ ನಮ್ಮನ್ನೇ ಇದು ಮಾಡ್ತಾ ಇದ್ದಾರೆ ಅವರು ಬೋರ್ಡ್ ಹೋಗಿರುತ್ತೆ ಯಾವಾಗ ಯಾರೋಗಿರೋದಾ ಹುಡ್ಗಿನ್ ಕಡೆ ನಮ್ಮ ಕಡೆ ಅವರು ಹದಿನೆಂಟು ವರ್ಷ ಆಗಿದೆ ಹುಡುಗಿಗೆ ಅಂತ